ಗಾಡಿ ನೋಡ್ ಗುರು, ಪಲ್ಟಿ ಹೊಡೆದಿದೆ. ಬ್ರೇಕ್ ಫೇಲ್ ಆಗಿ ಬಿದ್ದಿರೋದು ಇದು ಗಾಡಿ. ಬ್ರೇಕ್ ಭಾರಿ ಕಷ್ಟ ಇದು, ಆರಾಮಾಗಿ ಬರ್ಬೇಕು. ಈ ಘಾಟ್ನಾಗ ಫಾಸ್ಟಾಗಿ ಬಂದ್ಬಿಡ್ತಾರೆ ಟ್ರಾಲರ್ನರು, ಲೈಟ್ ವೆಯ್ಟ್ ಲೋಡ್ ಅಂತೇಳಿ. Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ವಾಪಿಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಖಾಲಿ ಮಾಡಿ ಬಂದು ಇಲ್ಲಿ ಡಾಬಾದಾಗ ಮಕ್ಕೊಂಡಿದ್ದೆ. 5 ದಿವಸ ಆಲ್ಟಾಗಿತ್ತು. ಫುಲ್ ಮಳೆ ಅಂದರೆ ಮಳೆ. ಇಲ್ಲೇ ಫ್ಯಾಕ್ಟ್ರಿ ಒಂದು 3 ಕಿಲೋಮೀಟ್ರ್ ಹಿಂದೆ ಇರೋದಷ್ಟೇ. ಅಲ್ಲಿಂದ ರಾತ್ರಿ ಖಾಲಿಯಾಗಿತ್ತು. ಖಾಲಿ ಮಾಡ್ಕೊಂಡು ಬಂದು ಇಲ್ಲಿ ಡಾಬಾದಾಗ ಹಾಕ್ಕೊಂಡಿದ್ವಿ. ಫುಲ್ ಸೆಕೆ ಅಂದರೆ ಸೆಕೆ ನೋಡಿ ಇಷ್ಟೊತ್ತಿಗೆ. ಗಾಡಿನೂ ಇಲ್ಲೇ ಐತೆ. ಲೋಡಿಂಗ್ ಏನನ್ನ ಹುಡುಕ್ಬೇಕು ನಾವು. ಇವಾಗ ಮೊದಲು ಹೋಗ್ತಿದ್ವಲ್ಲ ಆ ಟ್ರಾನ್ಸ್ಪೋರ್ಟ್ಗೆ ಹೋಗಲ್ಲ, ಭರತ್ಗೆ ಹೊಸ ಟ್ರಾನ್ಸ್ಪೋರ್ಟ್ಗೆ ಹೋಗೋಣ ಅಂತ ನಿಂತಿದ್ದೀನಿ. ರಾತ್ರಿ ಒಂದು ಆಫೀಸಿಗೆ ಫೋನ್ ಮಾಡಿದ್ದೆ, ಲೋಡಿಂಗ್ ಹೇಳ್ತೀನಂತ ಹೇಳಿದ್ರು. ಇನ್ನೂ ಕನ್ಫರ್ಮ್ ಆಗಿಲ್ಲ. ಬೆಳಗ್ಗೆ ಒಂದು 10 ಗಂಟೆ ಹಂಗೆ ಫೋನ್ ಮಾಡು, ಒಂದು ಲೋಡ್ ಐತೆ ಬೆಂಗಳೂರಿಗೆ ಅಂತ ಹೇಳಿದ್ರು. ಇನ್ನು 9:30 ಆಗೈತೆ, ನೋಡೋಣ ಒಂದು 10 ಗಂಟೆ ಹಂಗೆ ಫೋನ್ ಮಾಡೋಣಂತೆ. ಫುಲ್ ಸೆಕೆ ಗುರು ಇಲ್ಲಿ, ಈಟು ಅಂದರೆ ಈಟು. ಅಲ್ಲಿ ಬರ್ಬೇಕಾದ್ರೆ ಎಲ್ಲ ನಾರ್ಮಲ್ ಚಳಿ ಇತ್ತು ನಾಸಿಕ್ ಹತ್ರ, ಇಲ್ಲಲ್ಲೇ ಫುಲ್ ಹೀಟ್ ಆಗ್ಬಿಟ್ಟತೆ. ಇನ್ನೊಂದು ಅರ್ಧ ಗಂಟೆ ನೋಡಿ ಸ್ನಾನ ಮಾಡೋಣ. ತಿಂಡಿ ಮಾಡ್ಬೇಕು ಗುರು, ರಾತ್ರಿ ಮಾಡಿದ ಬೇಳೆ ಸಾರು ಐತೆ, ಅಡುಗೆ ಮಾಡೋಣ ಅಂದರೆ ಇಲ್ಲೊಬ್ನ ಗಾಡಿಗಳ ತಗ ಬಂದು ಬಂದು ನೋಡ್ತಿರ್ತಾನೆ. ನಮ್ಗೆ ಏನಿಲ್ಲ, ಸಾಂಬಾರು ರೆಡಿ ಐತೆ, ಒಂದು ಸ್ವಲ್ಪ ರೈಸ್ ಮಾಡ್ಕೋಬೇಕಷ್ಟೇ. ಪಾರ್ಕಿಂಗ್ನೇನು ಹೋಟ್ಲನು ಯಾರ ಗಾಡಿಗೆ ಸ್ಟವ್ ಹಚ್ಚಿದ್ದಾರೆ ಯಾರ ಗಾಡಿಗಿಲ್ಲ ಅಂತೇಳಿ ಬಂದು ಬಂದು ನೋಡ್ತಿರ್ತಾನೆ. ತೋರಿಸ್ತೀನಿ ನೋಡಿ. ಗಾಡಿ ನೋಡ್ ಗುರು, ಇಲ್ಲಿ ಪಲ್ಟಿ ಹೊಡೆದಿದೆ, ಬ್ರೇಕ್ ಫೇಲ್ ಆಗೈತೆ, ಬ್ರೇಕ್ ಹಿಡ್ದಿಲ್ಲ ಅಂತೇಳಿ ಲೆಫ್ಟ್ ಸೈಡಿಗೆ ಹಚ್ಬಿಡ್ದಾನೆ ಟ್ರಾಲರು. ಲೆಫ್ಟ್ ಸೈಡಿಗೆ ಹತ್ತಿದ್ದು ಗುಡ್ಡ ಹತ್ತಿದ್ರೆ ಪಲ್ಟಿ ಹೊಡಿತತೆ. ಇಲ್ಲಿ ಎಷ್ಟು ಗಾಡಿ ಟೋಟಲ್ ಲಾಸ್ ಆಗಿದೆ ಅನ್ನೋದೇ ಗೊತ್ತಿಲ್ಲ. ಸದ್ಯ ಡ್ರೈವರ್ಗೆ ಏನಾಗಿಲ್ಲ, ಜೀವ ಬದುಕಿ ಅಂತ ಬಡಪಾಯಿ ಡ್ರೈವರ್ ಜೀವ. ಇಲ್ಲ ಅಂದಿದ್ರೆ ಇವೆಲ್ಲ ಮೇಲೆ ಬಿದ್ದಿದ್ರೆ ಡ್ರೈವರ್ ಅಂತ ಹೋಗೋನು. ಕ್ಯಾಬಿನಿಗೆ ಏನಾಗಿಲ್ಲ, ಕ್ಯಾಬಿನ್ ಟ್ವಿಸ್ಟ್ ಆಗೈತೆ ಅಷ್ಟೇ. ಸಣ್ಣ ಪುಟ್ಟ ವೇಟ್ ಆಗಿರ್ತಾವೆ ನೋಡಿ ಡ್ರೈವರ್ಗೆ. ಇದು ಮೊನ್ನೆ ಬೆಳಗ್ಗೆ ಬರ್ಬೇಕಾದ್ರೇ 5-6 ಗಂಟೆಗೆ ಮಾಡಿದ್ದು ವಿಡಿಯೋ. ನಾನೇ ನೋಡಿ ಗುರು, ಅಲ್ಲಿ ಓಡಾಡ್ತಿದ್ದಾನಲ್ಲ ಹೋಟ್ಲನು, ನಮಗೆ ನಿಂತ್ಕೊಳಕ್ಕೆ ಜಾಗ ಕೊಟ್ಟಿದ್ದಾನೆ. ಒಂದು ಸ್ವಲ್ಪ ಬೆಳಗ್ಗೆ ತಿಂಡಿ ಮಾಡ್ಕೊಂತೀವಿ ಅಂದರೆ ಕೇಳಲ್ಲ ನೋಡಿ, ಎಲ್ಲ ಕಲ್ಲಾಕ್ತಿದ್ದಾನೆ, ಯಾಕಂದರೆ ಸಿಕ್ಕಬಾರ್ದು ಅಂತೇಳಿ. ನಿನ್ನೆ ಬಿಸಿಲು ಹೊಡೆದಿರೋದಕ್ಕೆ ಎಲ್ಲ ಇದಾಗಿತ್ತು. ಇಲ್ಲೆಲ್ಲ ಫುಲ್ ನೀರು ನಿಂತಿದ್ದಕ್ಕೆ ಕಲ್ಲು ಹಾಕಿದ್ದಾರೆ ನೋಡಿ. ನಮ್ಮ ಗಾಡಿ ಇಲ್ಲೈತೆ, ಫುಲ್ ಗಲೀಜಾಗ್ಬಿಟ್ಟತೆ. ಊರಿಗೆ ಹೋದ್ಮೇಲೆ ತೊಳಿಬೇಕು. ಈ ಬಟ್ಟೆನ ತೊಳ್ಸೋದಿಲ್ಲ, ಯಾಕಂದರೆ ಮಳೆಗಾಲ ಅಲ್ಲ. ನಾಗ್ಪುರ್ ಲೈನಿಗೆ ಓಡಾಡೋಣ ಅಂತ ಇದ್ದೀನಿ. ನಾಗ್ಪುರ್ ಹೋಗ್ಬಿಡೋಣ ಗುರು, ಇಲ್ಲಿ ಬಂದು ಭಾಳ ಬೇಜಾರಾಗ್ಬಿಡ್ತು. ಸೆಕೆ ಬೇರೆ, ಮಳೆ ಬರ್ತಿದ್ರು ಸೆಕೆ ಜಾಸ್ತಿ ಇರುತ್ತೆ ಇಲ್ಲಿ. ಏನು ಮಾಡೋಣ ಹೇಳಿ, ಫುಲ್ ಮಳೆ ಐತೆ, ಸೆಕೆ ಜಾಸ್ತಿ. ಇವತ್ತೊಂದು ಸ್ವಲ್ಪ ವರ್ಕ್ ಕೊಟ್ಟತ್ ನೋಡಿ. ಲೋಡಿಂಗ್ ಕನ್ಫರ್ಮ್ ಆಗೈತೆ, ಪೌಡ್ರ್ ಲೋಡಿಂಗು ಹಿಂದೂಪುರಿಗೆ.
ನಮಗೆ ಬರೀ ಅದೇ ಲೋಡ್ ಸಿಗ್ತಿರೋದು. ನಮಗೆ ಅದೇ ಲೋಡ್ ಸಿಕ್ಕರೆ ಖುಷಿ, ಯಾಕಂದರೆ ಒಂದೇ ತಾಗ ಲೋಡ್ ಆಗಿ ಒಂದೇ ತಾಗ ಅನ್ಲೋಡ್ ಆಗ್ತತಲ್ಲ ಅಂತೇಳಿ ಹೋಗ್ತಿರೋದು ಅಷ್ಟೇ. ಅವಾಗಲೇ ಒಂದ್ಸಲಿ ನಾನು ಒಬ್ಬನೇ ಸಿಂಗಲ್ ಬಂದಾಗ ಅಲ್ಲಿ ತುಂಬ್ಕೊಂಡು ಹೋಗಿದ್ದೆ, ಟಾರ್ಪಲ್ ಹಾಕ್ದಂಗೆ ಹೋಗಿದ್ನಲ್ಲ, ಅಲ್ಲಿಂದಾನೇ ಲೋಡು. ಇಲ್ಲಿಂದ 15 ಕಿಲೋಮೀಟ್ರ್ ಹೋಗ್ಬೇಕು. 15 ಕಿಲೋಮೀಟ್ರ್ ಹೋದ್ಮೇಲೆ ಲೋಡಿಂಗ್ ಪಾಯಿಂಟ್ ಇರೋದು. ಅದೇನು ಕ್ರಾಸಿಂಗ್ ಮಾಡೋದು ಗುರು ಗಾಡಿನಾಗೆ. ನಮ್ಮ ಓನರ್ ಫೋನ್ ಮಾಡ್ತಿದ್ದಾನೆ, ಹಂಗೆ ಇರಿ. ಹಲೋ, ಹೇಳಣ್ಣ. ಹಾಂ, ಮಾಡಿದ್ದೆ, ಹೋಗ್ತಾ ಇದ್ದೀನಿ. ಲೊಕೇಶನ್ ಹಾಕಿದ್ರು, ಹೋಗ್ತಾ ಇದ್ದೀನಿ. ಹಾಂ ಸರ್. ನಮ್ಮ ಓನರು ಲೋಡಿಂಗು ಹೇಳಿದ್ದ ಇಲ್ಲ ಅಂತೇಳಿ, ಹ್ಞೂ ಹೇಳಿದ್ರೆ ತಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಲೊಕೇಶನ್ ಹಾಕಿದ್ದಾರೆ. ನಾವು ಇರೋ ತಗಳಿಂದ ಕರೆಕ್ಟಾಗಿ 15 ಕಿಲೋಮೀಟ್ರ್ ಹೋಗ್ಬೇಕು ಅಷ್ಟೇ ಲೋಡಿಗೆ. ನಾವು ಯಾವ ಆಫೀಸಿಗೆ ಹೋಗಿಲ್ಲ. ಆ ಟ್ರಾನ್ಸ್ಪೋರ್ಟ್ಗೆ ಹೋಗಿದ್ರೆ ಅವರು ಇದೇ ಲೋಡ್ಗೆ ಕಳಿಸ್ತಿದ್ದು. ಇನ್ನೊಂದು ಏನಂದರೆ ಅವರು ಅಡ್ವಾನ್ಸ್ ಬೇಗ ಹಾಕ್ತಿದ್ದಿಲ್ಲ, ಮತ್ತು ರಿಸೀವ್ಡು ಬೇಗ ಹಾಕಲ್ಲಂತೆ, ಅದೇ ತೊಂದರೆ. ಅದು ನಾವು ಲೋಡಿಗೆ ಹೋಗ್ಬೇಕಂದ್ರೆ ಒಂದು ನಾಲ್ಕೈದು ಜನಕ್ಕೆ ಫೋನ್ ಮಾಡಬೇಕು, ಹಂಗಾಗ್ಬಿಡೋದು. ಅದಕ್ಕೆ ಹೋಗ್ಲಿಲ್ಲ. ಯಾವ ಫೋನ್ ಬಂದೇ ಬರ್ತಿದ್ದಾವೆ. ಟ್ರಾನ್ಸ್ಪೋರ್ಟ್ನೇನು ಮಾಡ್ದ. ರಾಮ್ ರಾಮ್ ಸೇಠ್. हाँ, लोकेशन आया, जा रहा हूँ. हाँ, ठीक. ನಮ್ಮ ಟ್ರಾನ್ಸ್ಪೋರ್ಟ್ನವ್ರು ಫೋನ್ ಮಾಡಿದ್ರು, ಹೊಸ ಟ್ರಾನ್ಸ್ಪೋರ್ಟ್ನವರು, ಲೊಕೇಶನ್ ಬಂತೇನಂತೇಳಿ. ಅದಕ್ಕೆ ಹ್ಞೂ ಬಂತಂತೇಳಿ ಹೋಗ್ತಾ ಇದ್ದೀನಿ ನೋಡಿ ಲೋಡ್ಗೆ. ಅಲ್ಲಿ ಇನ್ನು ಕಿಲೋಮೀಟ್ರ್ ಐತೆ, ಅರ್ಧ ಗಂಟೆ ತೋರಿಸ್ತೈತೆ 14 ಕಿಲೋಮೀಟ್ರಿಗೆ. ಏನಂದರೆ ಈ ರೋಡ್ ಇದೆಯಲ್ಲ, ಮಳೆ ಬಂದ್ಬಿಟ್ರೆ ಎಲ್ಲ ಕಿತ್ತು ಹೋಗ್ಬಿಡ್ತೈತೆ. ಪ್ಯಾಚ್ ಕೆಲಸ ಮಾಡಿದ್ದಾರೆ, ಆದರೆ ಲೈಟಾಗಿ ಮಳೆ ಬಂದಿರೋದಕ್ಕೆ ಎಲ್ಲ ಎದ್ದೆದ್ದು ಹೋಗ್ಬಿಟ್ಟತೆ. ಜಾಮ್ ಆಗ್ತಿದ್ದಾವೆ. ಅಲ್ಲೇನಿಲ್ಲ, ಗಾಡಿ ರೆಡಿ ಇರ್ತವೆ, ಇಲ್ಲ ಇರ್ತವೆ. ಬಂದರೆ ಒಂದು 2 ಗಂಟೆ ಕೆಲಸ ಅಷ್ಟೇ ಕ್ರಾಸಿಂಗ್ ಮಾಡೋದು. ಗಾಡಿಯಿಂದ ಕ್ರಾಸಿಂಗ್ ಮಾಡ್ತಾರೆ, ಒಂದು 5 ಟನ್ನು 10 ಟನ್ನು ಒಳಗಿಂದ ಹಾಕ್ತಾರೆ. ಈಗೇನು ಅಲ್ಲಿ 14 ವೀಲ್ ಐತೋ 12 ವೀಲ್ ಐತೋ ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು ಕ್ರಾಸಿಂಗ್ ಮಾಡೋಕ್ಕೆ. ನಮ್ಮ ಟ್ರಾನ್ಸ್ಪೋರ್ಟ್ನವರು ಡೀಸೆಲ್ಗೆ ಮೊದಲು ತುಂಬ್ತಿದ್ನಲ್ಲ ಅವರು, ಅವ್ರದ್ರಾಗೆ ಡೀಸೆಲಿಗೆ ಸಿಲ್ವಾಸಾಗ ಹೋಗ್ಬೇಕಾಗಿತ್ತು. ಇವ್ರದ್ದೇನಿಲ್ಲ, ಸಿಲ್ವಾಸ ಇಲ್ಲ, ಇವರು ಅಡ್ವಾನ್ಸ್ ಕೊಡ್ತಾರಂತೆ. ಯಾಕಂದರೆ ನಮ್ಮ ಗಾಡಿ ಅಲ್ಲೇ 2 ಟ್ರಿಪ್ಪು ಹಿಂದೂಪುರಿ ಪೌಡ್ರ್ ತುಂಬಿಟ್ಟತಿ ಈಗ ಆಫೀಸಿಂದ. ಅದಕ್ಕೆ ಅವ್ರು ಅಡ್ವಾನ್ಸ್ ತಂದು ಕೊಡ್ತಾರೆ ಅಂತ ಹೇಳ್ದ. ನೋಡೋಣ, ಅವ್ರು ಅಡ್ವಾನ್ಸು ಡೀಸೆಲ್ ಎಲ್ಲಿ ಕೊಡ್ತಾರೆ. ಇಲ್ಲೇ ಹೋಗೋ ದಾರಿಗೆ ಕೊಡ್ಬೋದು, ಮತ್ತೆ ಸಿಲ್ವಾಸಾಗೇನು ಕಳ್ಸಲ್ಲ. ಸಿಲ್ವಾಸಾಗ ಅಂದರೆ ಮತ್ತೆ 20 ಕಿಲೋಮೀಟ್ರ್ ಹೋಗಿ 20 ಕಿಲೋಮೀಟ್ರ್ ಬರ್ಬೇಕಾಗ್ತತೆ ಇಲ್ಲಿಂದ ಪೆಟ್ರೋಲ್ ಬಂಕಿಗೆ. ನೋಡೋದು ಆದಷ್ಟು ನಮಗೆ ದುಡ್ಡು ಕೊಟ್ಬಿಟ್ರಿ, ನಾವು ಇಲ್ಲೇ ಫುಲ್ ಮಾಡಿಸ್ಕೊಂತೀವಿ ಅಂತೇಳಿ ಫುಲ್ ಮಾಡಿಸ್ಕೊಂಡ್ರಾತು. ಅಲ್ಲಿ ನಾನಾ ಪೊಂಡದಾಗ ಹೋಗಿ ಫುಲ್ ಮಾಡಿಸ್ಕೊಬೋದು, ಇಲ್ಲಾಂದರೆ ಆ ಕಡೆ ಮುಂದಕ್ಕೆ ಹೋಗಿ ಎಲ್ಲ ಫುಲ್ ಮಾಡಿಸ್ಕೊಂಡ್ರಾತು. ಇನ್ನು ಡೀಸೆಲ್ ಐತೆ ಬೇಜಾನು.
ಇನ್ನೊಂದು 50-60 ಲೀಟ್ರ್ ಡೀಸೆಲ್ ಐತೆ. ಆ 50-60 ಲೀಟ್ರ್ನಾಗ ನಾಸಿಕ್ಕಿಗೆ ಹೋಗಲ್ಲ ಗಾಡಿ, ಅರ್ಧ ಹೋಗತ್ತೆ ಅಷ್ಟೇ. ನೋಡೋಣ, ನಾಸಿಕ್ಕಿಗೆ ಹೋದ ಫುಲ್ ಮಾಡಿದರೆ ಗಾಡಿ ಹಿಂದೂಪುರ ಹೋಗ್ತತೆ. ಫೈನಲಿ ಲೋಡಿಂಗ್ ಪಾಯಿಂಟಿಗೆ ಬಂದ್ವಿ. ಕಾಟ ಮಾಡಿಸಿ ಇಲ್ಲೇ ಸೈಡ್ಗೆ ಹಾಕಿದ್ದೀವಿ. ಇವರೆಲ್ಲ ಕರೆಂಟ್ ಕೆಲಸ ಮಾಡೋರು ಅನ್ಸುತ್ತೆ ಮೋಸ್ಟ್ಲಿ. ಇವಾಗ ಕಂಬ ನೆಟ್ಟಗೆ ಮಾಡಕ್ಕೆ ಕ್ರೈನ್ ಬರ್ತೈತೆ, ಗಾಡಿ ತೆಗಿಬೇಕಂದ್ರು. ಸರಿ ಆಯಿತು ತೆಗಿತ್ನ ಅಂತೇಳಿ ಹೋಗಿ ಮಾತಾಡ್ಸ್ಕೆ ಬಂದೆ. ಇವರು ಇಲ್ಲೇ ಇದ್ದಾರೆ. ಏನಿಲ್ಲ, ಇಲ್ಲಿಂದ ಕೆಲಸ ಮಾಡ್ತಿದ್ದಾರೆ. ಓ, ಕರೆಂಟ್ ಕಂಬ ಮುರಿದೋಗೈತೆ ಗುರು. ಇದನ್ನ ತೆಗೆದು ಹೊಸ ಕಂಬ ಹಾಕ್ತಾರೆ. ನಾವು ಬಂದೇಟಿಗೆ, ಹೈಡ್ರಾ ಬಂದೇಟಿಗೆ ಗಾಡಿ ತೆಗೆದು ಈ ಕಡೆಗೆ ಹಾಕೋಣ. ಈ ಕಡೆಗೆ ಟಾಟಾ ಏಸಿ ನಿಂತತೆ, ಇದು ಯಾವುದೋ ಕ್ಯಾಂಟ್ರ್ ನಿಂತತೆ. ಇವಾಗ ಅದು ಒಂದು ಗಾಡಿ ಕ್ರಾಸಿಂಗ್ ಮಾಡ್ತಾ ಇದ್ದಾರೆ. ಅದು ಮಾಡ್ದೇಟಿಗೆ ನಮ್ಮದೇ ನೋಡ್ಬೇಕು. ಮೋಸ್ಟ್ಲಿ ಈ ಕಂಟೈನರ್ನಾಗಲ್ದು ಕ್ರಾಸಿಂಗ್ ಮಾಡ್ತಾರೋ, ಯಾವ್ದು ಕ್ರಾಸಿಂಗ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ನಾಲ್ಕು ನಿಟ್ಟಿದ್ದಾವೆ ಅಂತ ಒಳಗೆ. ಇದು 12 ವೀಲ್ ಒಳಗೆ, ಇದ್ರಾಗ್ಲಿಂದ ಕಂಟೈನರ್ ಕ್ರಾಸಿಂಗ್ ಮಾಡ್ತಾ ಇದ್ದಾರೆ. ಇದಾದೇಟಿಗೆ ನಮ್ಮದೇ ಅಂತ ಹೇಳಿದ್ದಾರೆ, ನೋಡೋಣ. ಇವತ್ತು ಇಲ್ಲೇ ಒಂದು 8-9 ಗಂಟೆ ಆಗ್ಬೋದು. ನೋಡಿ, ಒಳಗೊಂದು ಗಾಡಿ ಐತೆ, ಅದ್ರಾಗಿಂದ ಕ್ರಾಸಿಂಗ್ ಮಾಡಿದ್ರು ಮಾಡ್ಬೋದು ನಮಗೆ. ನೋಡಿ, ಅಲ್ಲೊಂದು ಗಾಡಿ ನಿಂತ, 12 ವೀಲ್. ಇವಾಗ ಈ ಗಾಡಿ ತೆಗ್ದೇಟಿಗೆ ನಮ್ಮದೇ ನೋಡಿ. ನೋಡಿ, ಲೋಡಿಂಗ್ ಪಾಯಿಂಟಿಗೆ ರಿವರ್ಸ್ ಹೊಡೆದಿದ್ನಿ. ಒಳಗೆ ಒಂದು 14 ವೀಲ್ ಐತೆ, ಅದ್ರದ್ದು ಕ್ರಾಸಿಂಗ್ ಮಾಡ್ತಿದ್ದಾರೆ. 30 ಟನ್ನು, ಆಮೇಲೆ 5 ಟನ್ ಈ ಕಡೆದು ಹಾಕ್ತಾರೆ. ಒಳಗೆ ಹೋಗಿ ಕುತ್ಕೊಳ್ಳೋಣ ಅಂದರೆ ಫುಲ್ಲು ಸೆಕೆ, ಧೂಳು. ಇವಾಗ ಸ್ನಾನ ಮಾಡ್ಕೊಂಬಂದೆ. ಬಟ್ಟೆ ಅವನ್ನೇ ಹಾಕ್ಕೊಂಡಿದ್ನಿ. ಹಗ್ಗ ಟಾರ್ಪಲ್ಲಿ ಹಾಕಿದ್ಮೇಲೆ ಇನ್ನೊಂದ್ಸಲ ಸ್ನಾನ ಮಾಡಿ ಬೇರೆ ಬಟ್ಟೆ ಹಾಕ್ಕೊಂಡು ಹಾಕು, ಇಲ್ಲಾಂದ್ರೆ ಈ ಬಿಸಿಲಿಗೆ ಇರೋಕ್ಕಾಗ್ತಿದ್ದಿಲ್ಲ ಗುರು. ನೋಡಿ, ಇಲ್ಲೇ ಕುತ್ಕೋಬೇಕು, ನೆರಳಿರೋದು ಇಲ್ಲೇ. ನೋಡೋಣ ಬನ್ನಿ ಅಲ್ಲಿ ಮುಂದೆ ಹೋಗಿ. ಹುಡುಗರು 14 ವೀಲರ್ಗಳದ್ದು 25 ಟನ್ ಮಾಲ್ ಕ್ರಾಸಿಂಗ್ ಮಾಡಿ ಊಟಕ್ಕೆ ಹೋಗಿದ್ದಾರೆ. ಇಲ್ಲಿ ಹಾಕಿದ್ದೆ ಗಾಡಿ, ತೆಗ್ದು ಇಲ್ಲಿ ಹಾಕಿದ್ದೀನಿ. ಮತ್ತು ಈ ಕಾರ್ ಐತಲ್ಲ, ಇಲ್ಲಿ ಒಳಗೆ ಹಾಕಿ ಲೋಡ್ ಮಾಡಬೇಕು. ಇನ್ನು 10 ಟನ್ ಹಾಕ್ಬೇಕಂತೆ. ಅದಕ್ಕೆ ಹೊರಗೆ ಹಾಕಿದ್ನಿ, ಈ ಕಡೆ ಸೈಡಿಗೆ ಬಿಡಬೇಕು. ಒಳಗೆ ಒಂದು ಗಾಡಿ ಇತ್ತಲ್ಲ, ಅದನ್ನ ತೆಗಿಯೋಕ್ಕೆ ಹಾಕಿದ್ದು. ಅಲ್ಲಿ ಕಾಟ ಆಗ್ತಾಯಿದೆ ನೋಡಿ, ಎರಡು ಗಾಡಿ ಸೊನ್ನೆಗೆ. ಅದ್ರಾಗ ಕ್ರಾಸಿಂಗ್ ಮಾಡಿದ್ದು. ಇಲ್ಲಿ ಕರೆಂಟ್ ಬೇರೆ ಇಲ್ಲ ನಮ್ಮದು. ಸೆಕೆಂಡ್ ಆಕ್ಸಲಿನ ಗಾಳಿ ಯಾಕೋ ಕಮ್ಮಿನೇ ಆಗ್ತೈತೆ. ಅದು ವಾಲ್, ಇದು ವಾಲ್ ಪಿನ್ನಾಗೆ. ಅಲ್ಲೊಂದು ಜಲ್ದಿ ನೋಡ್ಕೊಂಡು ಹೋಗಿ ಇಸ್ಕೊ ಬಂದೆ. ಅಷ್ಟೊತ್ತಿಗೆ ಆಲೇ 80 ಪೌಂಡ್ ಗಾಳಿ ಆಗ್ಬಿಟ್ಟತೆ. ಬಿಚ್ಕೊಂಡು ಹೋದೆ ಗಾಳಿ ಇಳ್ಸೋಣ ಅಂತೇಳಿ, ಆದರೆ ಕರೆಂಟ್ ಇಲ್ಲ. ಈಗ ಇಲ್ಲೇ ನಮ್ಮ ಎದುರಿಗೆ ಒಂದು ಕರೆಂಟ್ ಕಂಬ ಮುರಿದೋಗಿತ್ತು, ಅದನ್ನ ರೆಡಿ ಮಾಡಿದರು.
ಇವಾಗ ಕರೆಂಟ್ ರೆಡಿ ಆಗೋವರೆಗೂ ಬಿಲ್ಲು ಬರಲ್ಲ, ಏನು ಬರಲ್ಲ ಅಂತೆ. ನೋಡ್ಬೇಕು ಎಷ್ಟೊತ್ತಾಗುತ್ತೋ ಬಿಲ್ ಬರೋಕ್ಕೆ. ಲೇಟ್ ಆದರೆ ಸ್ಟೆಪ್ನಿ ಹಾಕ್ಕೊಂಡು ಹೋಗೋದು, ಇಲ್ಲಾಂದರೆ ಒಂದು 80 ಪೌಂಡ್ ಐತೆ ಇಲ್ಲೇ ಮುಂದೆ, ಅದನ್ನು ಪಂಚರ್ ಅಂಗಡಿ ತಕ್ಕ ಹೋಗಿ ಗಾಳಿ ಹಿಡಿಸ್ಕೊಂಡು ಹೋದ್ರಾತು. ನೋಡಿ, ಇನ್ನು ಲೋಡಿಗೆ ಎಷ್ಟೊತ್ತಿಗೆ ಕರೀತಾರ, ಊಟ ಆದಮೇಲೆ ಕರಿಯೋದವರು. 20-25 ಟನ್ ಹಾಕಿದ್ದಾರೆ. ಇಲ್ಲೇ ಟಾರ್ಪಲ್ ಹಾಕ್ಕೊಂಡು ಹೊಲ್ಟು ಬಿಡೋದೆ. ಲೋಡ್ ಮಾಡ್ಕೆ ಬಂದು ನಿಲ್ಸಿದೆ. ಹಗ್ಗ ಟಾರ್ಪಲ್ ಹಾಕಿ ಕಾಟ ಮಾಡಿಸ್ಕೊಂಡ್ ಬಂದ್ವಿ. ಪೆಟ್ರೋಲ್ ಬಂಕ್ ಹತ್ರ ಬಾ ಅಂದ ಟ್ರಾನ್ಸ್ಪೋರ್ಟ್ನೇನು, ನಾಸಿಕ್ ರೋಡ್ನಾಗ ಇರೋದು. ಫಸ್ಟ್ಗೆ ಹೇಳ್ಬಿಟ್ಟ, ನಾನು ಬರೋದು 1.5 ಗಂಟೆ ಲೇಟ್ ಆಗುತ್ತೆ ಅಂತೇಳಿ. ಸರಿ ಆಯ್ತು ಹಂಗೆ ಮಾಡು ಅಂದರೆ 1.5 ಗಂಟೆ ಅಂದರೆ 4 ಗಂಟೆ ಆಗೈತೆ ಇವಾಗ ಟೈಮು, 6 ಗಂಟೆ ಆಗುತ್ತೆ ಬರೋಕ್ಕೆ ಅಂತೇಳಿ ಸುಮ್ಮನೆ ಹೋದ್ವಿ. ಇವಾಗ 10 ನಿಮಿಷ ಕಾಲು ಗಂಟೆ ಬರ್ತೀನಿ ಅಂತೇಳಿ ಲೇಟ್ ಮಾಡಿದ್ರೆ ಏನನ್ನ ಹೇಳ್ಬೋದಾಯ್ತು. ಫಸ್ಟ್ಗೆ ಹೇಳ್ಬಿಟ್ಟ ನಾನು ಬರಕ್ಕೆ 1.5 ಗಂಟೆ ಆಗತ್ತೆ ನೋಡು ಅಂತೇಳಿ, 5:30 ಆಗ್ತದಂದ. 5:30 ಅಂದ್ರೆ 6 ಗಂಟೆಗೆ ಬರೋದು. 6 ಗಂಟೆಗೆ ಬರ್ತಾನ 7 ಗಂಟೆಗೆ ಬರ್ತಾನ ನೋಡೋದು. ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಇಲ್ಲೇ ರೋಡ್ ಸೈಡ್ನಾಗೆ ಗಾಡಿ ನಿಲ್ಸಿದ್ವಿ ನೋಡಿ, ಹೈವೇ ರೋಡು ನಾನು ಹಿಂದ್ಗಡೆ ಕಾಣ್ತಿರೋದು. ಇಲ್ಲೆಲ್ಲ ಗಾಡಿ ನಿಲ್ಸಿದ್ವು, ನಾನು ನಿಲ್ಸಿದ್ನಿ. ಗಾಳಿ ಬರ್ತೈತೆ. ಪೆಟ್ರೋಲ್ ಬಂಕ್ ಹತ್ರ ಜಾಗ ಇರ್ಲಿಲ್ಲ, ಅದಕ್ಕೆ ಅಲ್ಲಿದ್ದ ಇಲ್ಲಿವರೆಗೂ ಲೈನ್ ಇದ್ವಲ್ಲ ಗಾಡಿಗಳು, ಇಲ್ಲೇ ಸೈಡ್ ಇತ್ತು, ಅದಕ್ಕೆ ಸೈಡ್ ಹಾಕಿದ್ನಿ. ಇಲ್ಲ ಪೊಲೀಸ್ನವ್ರು ಬಂದು ಕೇಸ್ ಗೀಸ್ ಹಾಕಿದ್ರೆ ಕಷ್ಟ ಆಗ್ತದೆ ಗುರು. ಸ್ನಾನ ಮಾಡ್ಕೊ ಬಂದೀನಿ, ಆದ್ರೂ ಸೆಕೆ ಆಗ್ತೈತೆ. ಬೇಗ ಅತ್ಲಾಗ ಬಂದು ಕೊಟ್ಟಿದ್ರೆ ಹೋಗ್ಬಿಡ್ತಿದ್ವಿ, ರಾತ್ರಿ ಊಟಕ್ಕೆ ನಾಸಿಕಿಗೆ ಹೋಗ್ಬಿಡ್ತಿದ್ವಿ ಆರಾಮಾಗೆ. ಇವಾಗ ಏನಿಲ್ಲ, ನೋಡೋದು ಎಷ್ಟೊತ್ತಿಗೆ ಬಂದು ಕೊಡ್ತಾನ, ಆರಾಮಾಗಿ ಬರಲಿ. ಅಲ್ಲಿ ಮುಂದೆ ಹೋಗಿ ಹೋಟ್ಲಾಗೆ ಫ್ರಂಟ್ ಟೈರಿನ ಗಾಳಿ ಹಿಡಿಸ್ಕೊಂಡು ಒಂಚೂರು ಜಾಕೆತ್ತಿ 80-90 ಪೌಂಡ್ ಐತೆ, ಗಾಳಿ ಹಿಡಿಸ್ಕೊಂಡು ಆರಾಮಾಗಿ ಹೋಗೋದು. ಊಟ ಗೀಟ ಮಾಡ್ಕೊಂಡು ಮಧ್ಯಾಹ್ನ ಮಾಡಿದ ರೈಸ್ ಐತೆ ನೋಡೋದು. ಅಲ್ಲಿ ಹೋಗಿ ಹೋಟ್ಲಾಗ ಏನಂತ ತಾಣೋದು, ಇಲ್ಲಾಂದರೆ ಸಾಂಬಾರನ್ನು ಐತೆ, ಸಾಂಬಾರು ಐತೆ ಕೆಟ್ಟೋಗೈತೆ ಗೊತ್ತಿಲ್ಲ. ಅದು ನಿನ್ನೆ ಮಾಡಿದ್ದು ಬೇಳೆ ಸಾರು ಅನ್ನ, ಅಲ್ಲ ಅನ್ನ ಅಲ್ಲ ಬೇಳೆ ಸಾರು. ಬಿಸಿ ಮಾಡಿದ್ರೆ ಏನಾಗಲ್ಲ, ಬಿಸಿ ಮಾಡ್ಕೊಂತ ಇದ್ವಿ, ಚೆನ್ನಾಗೈತೆ. ನೋಡೋಣ ಬನ್ನಿ, ಡೀಸೆಲ್ ಹಾಕ್ಸಿದ್ಮೇಲೆ ಸಿಗುಮ. ಗುರು 4 ಗಂಟೆಗೆ ಲೋಡ್ ಆಗಿದ್ದ ಗಾಡಿ 6 ಗಂಟೆಗೆ ಬರ್ತೀನಿ ಅಂದ. ಸರಿ ಆಯ್ತು ಅಂತೇಳಿ ನಿಂತ್ಕೊಂಡ್ವಿ. 6 ಗಂಟೆ ಹೋಗಿ 7:30 ಆಯ್ತು. ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂದ. ಸರಿ ಬಾ ಇರ್ಲಿ ಅಂತಂದೆ. ಅಕೌಂಟಿಗೆ ಹಾಕ್ತೀನಿ ಅಂದ. ಅಕೌಂಟಿಗೆ ಹಾಕ್ರಿ ನಾನು ಹೋಗ್ತೀನಿ ಹಾಕ್ಸ್ಕೊಂಡಂದೆ. ಇಲ್ಲ ನಾನು ಸಲ ನೋಡಲೇಬೇಕು ಅಂದ. ಆಯ್ತು ಸರಿ ಬನ್ನಿ ಅಂತೇಳಿ ಬಂದು ಡೀಸೆಲ್ ಹಾಕ್ಸಿ ಹೋದ್ರು. ಒಳ್ಳೆ ಚೆನ್ನಾಗಿ ಮಾತಾಡಿಸ್ದ, ಅವಾಗಲೇ ಫೋನ್ನಾಗ ಮಾತಾಡಿಸ್ದಂಗೆ ಒಳ್ಳೆ ಇಷ್ಟ ಆಯ್ತು. ನೆಕ್ಸ್ಟ್ ಟ್ರಿಪ್ ಬಂದಾಗ ಇದೇ ಆಫೀಸಿಗೆ ಬರೋಣ. ಟ್ರಾನ್ಸ್ಪೋರ್ಟಿನ ಕಾರ್ಡ್ ಕೇಳಿದೆ, ಕಾರ್ಡು ತಂದಿಲ್ಲ ಅಂದರು. ಸರಿ ವಾಟ್ಸಪ್ ಮಾಡಿರಿ ಅಂದೆ, ವಾಟ್ಸಪ್ ಮಾಡ್ತೀನಿ ಹೋಗಂದ್ರು. ಗಾಳಿ ಹಿಡ್ಸೋಣ ಅಂತಂದು ಅವನ ಹತ್ರ ಹೋದ್ರೆ ಪಂಚರ್ ಅಂಗಡಿ ಬಂಕ್ನಾಗೆ ಇತ್ತು.
ಗಾಳಿ ಹಿಡಿ ಅಂದರೆ ಅವನು ಲೋಡ್ ಗಾಡಿಗೆ ಹಿಡಿಯಲ್ಲ ನಾನು ಅಂದ. ಜಾಕೆಟ್ ಕೊಡ್ತೀನಿ ಅಂದರೆ ಗಾಡಿ ನಿಲ್ಸ ನನಗೆ ಕೇಳ್ದ, ಗಾಡಿ ಎಲ್ಲಿ ನಿಲ್ಲಿಸ್ತಿ ಅಂತೇಳಿ. ಅದಕ್ಕಿದ್ದು ಹೋಗೋಣ ಇನ್ನು ಮುಂದೆ ಪಂಚರ್ ಅಂಗಡಿ ಮಸ್ತ್ ಅದಾವ ಅಂತೇಳಿ ಬಂದೆ. ಇವಾಗ ಮುಂದೆ ಹೋಗಿ ಗಾಳಿ ಹಿಡಿಸ್ಕೋಬೇಕು. ಮತ್ತೆ ಇದ್ಯಾವುದೋ ನಾಗವಲ್ಲಿ ಸೌಂಡ್ ಮಾಡ್ತಾ ಇದ್ದಾಳೆ. ಅವು ನಟ್ಟಿದ ಅದ್ರದ್ದು ಏನು ಮಾಡಿದ್ರು ಕಂಪ್ಲೇಂಟ್ ಹೋಗ್ತಾನೆ ಇಲ್ಲ ಗುರು. ಒಂದು ಕಡೆದು ಹಾಕಿದ್ರೆ ಒಂದು ಕಡೆದು ಬರ್ತೈತೆ. ಅದಕ್ಕೆ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಮತ್ತೆ ನಮ್ಮ ಸಬ್ಸ್ಕ್ರೈಬರ್ದೊಂದು ಗಾಡಿ ಬಂದಿತ್ತು, ಇದು ಸಿರ್ಸಿದ ಅಂಕೋಲಾದ ಗುರು, ಗೊತ್ತಾಗ್ಲಿಲ್ಲ. 30 ಪಾಸಿಂಗ್ ಅಂಕೋಲ ಇರ್ಬೇಕಂತದ್ ಮೋಸ್ಟ್ಲಿ. ಭಾರತ್ ಬೆಂಜ್ 16 ವೀಲು. ಅವ್ರು ಬಂದು ನನಗೆ ಮಧ್ಯಾಹ್ನ ಮಾತಾಡ್ಸೋದ್ರು, ಮತ್ತು ಅವ್ರ ಓನರ್ ಹತ್ರನೂ ಮಾತಾಡ್ಸಿದ್ರು. ಓನರ್ ನಮ್ಮ ವೀಡಿಯೋ ನೋಡ್ತಾರಂತೆ. ಅವಾಗಿದ್ದು ನಂಬರ್ ಇಸ್ಕೊಂಡ್ರು. ಗಾಡಿ ಅದು ಅಲ್ಲೇ ಐತೆ. ಇವಾಗಿನ್ನೇ ನಾಳೆ ಟೈಮ್ ಆಗೈತೆ, ಹೋಗಲ್ಲ. ಬೆಳಗಿನ ಜಾವ ಹೋಗೋದು, 5 ಗಂಟೆಗೆ ಎದ್ದು ಹೋಗ್ಬಿಡೋದು. ಇವಾಗ ಹೋದ್ರೂ ನಿದ್ದೆನೂ ಆಗಲ್ಲ, ಅರ್ಧ ಬರ್ಧ ನಿದ್ದೆ ಆಗುತ್ತೆ. ಯಾಕಂದರೆ ಕರಂಜಲಿ ಘಾಟ್ನಾಗೆ ನೈಟೆಲ್ಲ ಜಾಮ್ ಇರುತ್ತೆ. ಅದಕ್ಕೋಸ್ಕರನೇ ಬೆಳಗಿನ ಜಾವ ಬೆಳಗ್ಗೆನೇ ಹೋಗೋದು. ಅಲ್ಲಿ ಹೋದ್ರೂ ಸುಮ್ಮನೆ ಜಾಮ್ನಾಗ ಹಗಲೆಲ್ಲ ಮೂವ್ ಮಾಡ್ಕೊಂಡು ಹೋಗ್ಬೇಕು ಗುರು. ಘಟ್ಟದಾಗೆ ಇಳಿಬೇಕಾದ್ರೂ ಅಷ್ಟೇ, ಹತ್ಬೇಕಾದ್ರೂ ಅಷ್ಟೇ ಜಾಮ್ ಇರುತ್ತೆ. ನೈಟ್ ಹೊತ್ತು ಟ್ರಾಲರ್ನವ್ರು ಫುಲ್ ಜಾಮ್ ಮಾಡ್ತಾರೆ. ಅದಕ್ಕಾಗಿ ಬೆಳಗ್ಗೆ ಎದ್ದೋಗೋಣ ಅಂತಂದ್ರೆ ಅವ್ರಿಗೆ ಒಂಚೂರು ಅಂದರೆ ಅವ್ರು ಈ ಕಡೆ ಬಂದು ಭಾಳ ದಿವಸ ಆಗಿತ್ತಂತೆ, ಇವತ್ತು ಬಂದು ಈ ಟ್ರಿಪ್ ಬಂದಿರೋದು ನಾವು ಅಂದ್ರು. ಸರಿ ಆಯಿತು, ಜೊತೆಗೆ ಹೋಗೋಣ ಬರ್ರಿ ಅಂತೇಳಿ, ಅವ್ರದ್ದು ಬೆಂಗಳೂರಿಗೆ ಲೋಡ್ ಆಗಿರೋದು, ಜೊತೆಗೆ ಹೋಗೋಣ ಬರ್ರಿ ಅಂದೆ. ಪಾಪ ಅದ್ರಾಗ ಒಬ್ರಿಗೆ ಏನಾಗ್ಬಿಟ್ಟತಂದ್ರೆ, ಗಾಡಿ ಮೇಲೆ ಹತ್ಬೇಕಾದ್ರೆ ರನ್ನಿಂಗ್ನಾಗೆ ಗಾಡಿ ಹಿಂದಕ್ಕೆ ತೆಗಿಯಾರಂತೆ. ಮೇಲೆ ಹತ್ತಕ್ಕೆ ಹೋಗಿ ಟೈರಿಗೆ ಕಾಲು ಜಾರಿ ಸ್ಲಿಪ್ ಆಗಿ ಟೈರಿಗೆ ಹೋಗ್ಬಿಟ್ಟತ್ ಕಾಲು. ಕಾಲ್ ಮೇಲೆ ಟೈರ್ ಹೋಗ್ಬಿಟ್ಟೈತಂತೆ. ಟೈರ್ ಹೋಗಿ 18 ಹೊಲಿಗೆ ಬಿದ್ದಿರೋದು ನೋಡಿದೆ ನಾನು. ಈ ಎಬ್ಬರ್ಸನಂದ್ರೆ ಮಕ್ಕಂಡಿದ್ದ. ಅವೇನು ಮೋಸ್ಟ್ಲಿ ನರಗಿರ ಏನೇನು ಆಗಿದೆ ಅನ್ನೋ ಗೊತ್ತಿಲ್ಲ. ನಮ್ಮ ಡ್ರೈವರ್ದಾಗಿತ್ತಲ್ಲ ಆ ಥರ ಆಗ್ಬಿಟ್ಟಿದೆ. ಅಯ್ಯೋ ಏನು ಗುರದು, ಚರ್ಮ ಎಲ್ಲ ಓಪನ್ ಆಗೈತೆ ಅಂದರು, 18 ಹೊಲಿಗೆ ಹಾಕ್ಸಿದೀವಿ ಅಂದರು. ನೋಡೋಣ ಬನ್ನಿ, ನಾವು ತೋರ್ಸೋಣ. ಅಲ್ಲಿ ಹೋಟ್ಲ್ ಹತ್ರ ಇರ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಮಾಮೂಲಿ ನಿಲ್ಲ ಜಾಗ ಅದೇ, ಅದೇ ಹೋಟ್ಲು. ಅಲ್ಲೇ ನಡ್ರಿ ಹೋಗೋಣ ಜೊತೆಗೆ ಅಂತೇಳಿ ಇನ್ನೇನು ಅಡುಗೆ ಮಾಡಿರ್ತಾರೆ. ನಾವು ಮಧ್ಯಾಹ್ನ ಮಾಡಿದ್ದ ಅನ್ನ ಐತೆ, ಅದ್ರ ಜೊತೆಗೆ ಒಂದು ಮೊಸರು ತಗೊಂಡು ಅಲ್ಲಿ ಹೋಗಿ ಹೋಟ್ಲಾಗ ಏನಾನ ರೊಟ್ಟಿ ಗಿಟ್ಟಿ ತಕೊಂಬಂದು ಊಟ ಮಾಡಿದ್ರಾತು. ಇವಾಗ ಅಲ್ಲಿಗೆ ಹೋಗೋಕ್ಕೆ ಇನ್ನೊಂದು ಗಂಟೆ 1.5 ಗಂಟೆ ಬೇಕು. ಇವಾಗ ಸದ್ಯಕ್ಕೆ ಪಂಚರ್ ಅಂಗಡಿ ಹುಡುಕ್ಬೇಕು. ಪಂಚರ್ ಅಂಗಡಿಗೆ ಹೋಗಿ ಜಾಕ್ ಎತ್ತಿ ಗಾಳಿ ಹಿಡಿಸ್ಕೋಬೇಕು. ಲೋಡ್ ಗಾಡಿಗೆ ಯಾರು ಹಿಡಿಯಲ್ಲ, ಜಾಕ್ ಎತ್ತಿ ಹಿಡಿಸ್ಕೊಂಬನ ನೋಡೋಣ. ಇಲ್ಲಿ ಇದ್ರೆ ಹಿಡಿಸ್ಕೊಳೋದು, ಇಲ್ಲಾಂದ್ರೆ ಅಲ್ಲಿಗೆ ಹೋಗೋದು. ಬನ್ನಿ ನೋಡೋಣ. ಇಲ್ಲೊಂದು ಪಂಚರ್ ಅಂಗಡಿ ಐತೆ ಮುಂದೆ, ಅವ್ನು ಹಿಡಿತಾನ ಇಲ್ಲ ನೋಡೋಣ. ಹಿಡಿಯಲ್ಲ ಅಂದರೆ ಜಾಕ್ ಎತ್ತಿ ಕೊಡ್ತೀನಂತ ಹೇಳ್ತೀನಿ. ಬನ್ನಿ ಅಲ್ಲಿ ಹೋಗಿ ಸಿಗುಮ. ಇಲ್ಲೇ ಐತೆ ನೋಡ್ ಗುರು, ಹಿಡಿತಾನೆ. ಜಾಕ್ ಎತ್ತಿ ಹಿಡಿಸ್ಕೊಂಬೇಕು.
ನೋಡಿ, ಪಂಚರ್ ಅಂಗಡಿ ಐತೆ, ಇದು ಜಾಗನೂ ಐತೆ. ಜಾಕೆ ತಿಳಿಸೋಣಂತ ಬನ್ನಿ.